ಕರ್ನಾಟಕ ಸ್ಟೇಟ್ ಮಿನರಲ್ಸ್ ಕಾರ್ಪೊರೇಷನ್ ಲಿಮಿಟೆಡ್ ಬೆಂಗಳೂರು ಇದರ ಉಪಾಧ್ಯಕ್ಷರಾಗಿ ಸಂಡೂರು ಕ್ಷೇತ್ರದ ಹೆಚ್ ಲಕ್ಷ್ಮಣ್ ರವರು ಆಯ್ಕೆಯಾಗಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ್ದು, ನನಗೆ ಈ ಒಂದು ಇಲಾಖೆಯಲ್ಲಿ ಅವಕಾಶ ಸಿಕ್ಕಿರುವುದು ಬಹಳ ಸಂತೋಷ ಇದೆ. ನನ್ನ ಮುಂದಿನ ದಿನಗಳಲ್ಲಿ ಇಲಾಖೆಯಲ್ಲಿ ಇರುವಂತಹ ಎಲ್ಲ ಕುಂದು ಕೊರತೆಗಳನ್ನು ನೀಗಿಸುವಂತಹ ಕಾರ್ಯವನ್ನ ಪ್ರಾಮಾಣಿಕವಾಗಿ ಮಾಡುತ್ತೇನೆ ಎಂದು ಹೇಳಿದ್ದು, ರಾಜ್ಯದ ಘನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ, ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾದಂತಹ ತುಕಾರಾಂ ರವರಿಗೆ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರಿಗೆ, ಹಿತೈಷಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಂತೋಷ್ ಲಾಡ್ ರವರು ಆಗಮಿಸಿ ಮಾತನಾಡಿದ್ದು, ಜಿಎಸ್ ಪಾಟೀಲ್ ರವರಂತಹ ಪ್ರಗತಿಪರ ಚಿಂತಕರೊಟ್ಟಿಗೆ ಕಾರ್ಯನಿರ್ವಹಿಸುವುದೇ ಒಂದು ಹೆಮ್ಮೆ ಇದ್ದ ಹಾಗೆ, ಆದಷ್ಟು ಪ್ರಗತಿಪರವಾಗಿ ಚಿಂತಿಸೋಣ, ಅಭಿವೃದ್ಧಿಗಾಗಿ ಶ್ರಮಿಸೋಣ ಎಂದು ಹೇಳಿದ್ದು ಎಚ್ ಲಕ್ಷ್ಮಣ್ ರವರಿಗೆ ಶುಭ ಹಾರೈಸಿದರು. ಇನ್ನು ಇದೇ ವೇಳೆ ಜಿಎಸ್ ಪಾಟೀಲ್ ಸಾಹೇಬರು ಕೂಡ ಆಗಮಿಸಿ ಅಭಿನಂದನೆಗಳನ್ನು ತಿಳಿಸಿದ್ದಾರೆ.
ಹೆಸರು ಎಚ್ ಲಕ್ಷ್ಮಣ ಅಂತಂದು ಹೇಳ್ಬಿಟ್ಟು, ಮೂಲತಃ ತುಮಟಿ ಹುಟ್ಟೂರು, ನಾನಿರೋದು ಅಂತಾಪುರ, ನನ್ನ ಕಾನ್ಸ್ಟಿಟ್ಯೂನ್ಸಿ ಸಂಡೂರು. ಮೊಟ್ಟ ಮೊದಲನೇ ಬಾರಿಗೆ ನಾನು ನಮ್ಮ ಘನ ಸರ ರಾಜ್ಯದ ಘನ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬರಿಗೆ, ಹಾಗೆಯೇ ನಮ್ಮ ಕ್ಷೇತ್ರದ ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ತುಕಾರಾಮ್ ಅವರಿಗೆ ಮತ್ತು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅನ್ನ ಅನ್ನಪೂರ್ಣ ತುಕಾರಾಮ್ ಅವರಿಗೆ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಿಗೂ, ಹಿರಿಯರಿಗೂ, ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಯುವಕರಿಗೂ ಮತ್ತು ನನ್ನ ಸ್ನೇಹಿತರಿಗೂ ಈ ಮೂಲಕ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಏನೊಂದು ಅಜೆಂಡಾ ಇಟ್ಕೊಂಡಿದ್ದೀರಾ ಸರ್ ತಾವು ಈ ನಿಗಮದಲ್ಲಿ ಮಾಡಬೇಕು ಅನ್ನೋದು?
ಮೇಡಮ್, ನಾನು ನಾವು ಅಲ್ಲಿ ಮೈನಿಂಗ್ ಏರಿಯಾದಿಂದ ಬಂದಿರೋರು. ಖನಿಜ ಸಂಪತ್ತು ಇಡೀ ಸಂಡೂರು ಬಳ್ಳ ಇಡೀ ಕರ್ನಾಟಕದಲ್ಲೇ ಸಂಡೂರು ಅತಿ ಹೆಚ್ಚು ಖನಿಜ ಸಂಪತ್ತನ್ನು ಹೊಂದಿರತಕ್ಕಂಥದ್ದು. ನನಗೆ ಈ ಇಲಾಖೆ ಸಿಕ್ಕಿರೋದ್ರಿಂದ ಭಾಳ ಸಂತೋಷ ಆಗ್ತಾಯಿದೆ. ಅದ್ರ ಜೊತೆಗೆ ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲ ಏನೇನು ಕೊರತೆಗಳಿದ್ದಾವೆ ಅವನ್ನೆಲ್ಲ ಹೋಗಲಾಡಿಸಿ ಈ ಸಂಸ್ಥೆಯನ್ನು ಮೇಲೆತ್ತರ ಇನ್ನೂ ಉನ್ನತ ಮಟ್ಟಕ್ಕೆ ತರಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ.
Okay sir, thank you. Sir, ಒಂದು ಶುಭ ಹಾರೈಸಿ ಸರ್.
ಮೇಡಮ್, ನಮ್ಮ ಎಚ್ ಲಕ್ಷ್ಮಣ ನನ್ನ ಸ್ನೇಹಿತರು. ನಾನು ಇವರು ಒಂದೇ ಸರಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು. ಅವರಿಗೆ ಈ ಈ ಸಂದರ್ಭದಲ್ಲಿ ಅವರಿಗೆ ಶುಭವಾಗಲಿ ಅಂತಂದೇಳಿ ಕೇಳ್ತಾ ಇದ್ದೀನಿ.
ಇರ್ತಕ್ಕಂಥ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಒಬ್ಬ ಗಾಂಧಿವಾದಿಯಾಗಿ, ಒಬ್ಬ ಪ್ರೋಗ್ರೆಸಿವ್ ಥಿಂಕರ್ ಆಗಿರ್ತಕ್ಕಂಥದ್ದು ಯಾರೇ ಇವತ್ತಿದ್ರೆ ಅದು ಹೆಮ್ಮೆಯಿಂದ ನಮ್ಮ ಪಾಟೀಲ್ ಸಾಹೇಬರು, ಜಿ ಎಸ್ ಪಾಟೀಲ್ ಸಾಹೇಬ್ರು ಅಂತ ಹೇಳಲಿಕ್ಕೆ ಬಯಸ್ತೇನೆ.
You are in very good hands, Lakshman. You are in very good hands, you need not worry. ನಿನಗೆ ನಿನಗೆ ಅನುಭವ ಏನಿದೆ ಸಾಹೇಬ್ರಿಗೆ ಹೇಳು. ಯಾಕಂದ್ರೆ ಸಾಹೇಬ್ರು ಮೊದಲಿಂದ ಅವ್ರು ಯಾವತ್ತೂ ವ್ಯವಹಾರ ಮನುಷ್ಯನೇ ಅಲ್ಲ, ಪುಣ್ಯಾತ್ಮ ಅಂತ. ಅವರು ಮೊದಲಿಂದ ಒಂದು ಗಾಂಧಿವಾದಿ ಆ ವಿಚಾರದಲ್ಲಿ ಬಂದಿರತಕ್ಕಂಥ ಅವರು, ಅವ್ರ ಫ್ಯಾಮಿಲಿ, ಅವ್ರ ಕುಟುಂಬ, ಅವ್ರ ಹಿನ್ನೆಲೆ. So you are one of the finest hands ನಿನಗೆ ಸಿಕ್ಕಿದೆ. ಅವರಿಗೆ ಜಾಸ್ತಿ ವಿಚಾರಗಳನ್ನ ಹೇಳ್ತಾ ಹೋದ್ರೆ ಅವರು ನೀವು ಸೇರಿ ಇನ್ನು ಅವ್ರ ಮಾರ್ಗದರ್ಶನದಲ್ಲಿ ಇನ್ನ ನಮ್ಮ ಕಾರ್ಪೊರೇಷನ್ ಹೆಂಗ್ ಬೆಳೆಸ್ಬೇಕಂತಕ್ಕಂಥದಕ್ಕೆ ನೀನು ಸಹಕಾರ ಆಗ್ಬೇಕು, ಕಾರ್ಪೊರೇಷನ್ ಉನ್ನತ ಮಟ್ಟದಲ್ಲಿ ಬೆಳಿಬೇಕು. ಆಮೇಲೆ ಎಲ್ಲರಿಗಿಂತ ಹೆಚ್ಚಾಗಿ ಇದೊಂದು ಅವಕಾಶ ನಿನಗೇನು ಸಿಕ್ಕಿದೆ, ಇವಿಷ್ಟು ಜನರು ಇವತ್ತೆಲ್ಲ ಪ್ರೀತಿ ವಿಶ್ವಾಸದಿಂದ ಏನ್ ಬಂದಿದ್ದಾರೆ, ಅವ್ರು ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೆ ನಾನು ಲಕ್ಷ್ಮಣ್ ಪರವಾಗಿ ಸ್ವಾಗತವನ್ನು ಮಾಡ್ತೇನೆ. ನೀವು ದಯವಿಟ್ಟು ಒಂದು ವಿಚಾರನ ಇಟ್ಕೊಳ್ಳಿ, ನಾವ್ ಯಾರು ಪರ್ಮನೆಂಟ್ ಇಲ್ಲ, ನಾವೆಲ್ಲ ಸಾಯರಿದ್ದೀವಿ. ದೇವರು ನಮಗೇನು ಅವಕಾಶ ಕೊಡ್ತಾನೆ, ಪ್ರಾಮಾಣಿಕವಾಗಿ ಬಡವರ ಪರವಾಗಿ, ರಾಜ್ಯದ ಹಿತದೃಷ್ಟಿ ಪರವಾಗಿ, ಕಾರ್ಪೊರೇಷನ್ ಪರವಾಗಿ ನೀನು ದುಡಿಬೇಕು. ನಾವು ಅದೇ ರೀತಿಯಾಗಿ ಆ ನಿಟ್ಟಿನಲ್ಲಿ ದುಡಿಬೇಕು. ವಿಚಾರ ಅಷ್ಟೇ, ಕಾರ್ಪೊರೇಷನ್ ಬೆಳಿಬೇಕು, ಬೇರೆ ಅನಾನುಕೂಲ ಆಗ್ಬಾರ್ದು. ಎಲ್ಲಿ ಮಿಸ್ ಅಪ್ರೋಪ್ರಿಯೇಷನ್ ಆಗ್ತಾ ಇದೆ ಅದು ಅವ್ರ ಗಮನಕ್ಕೆ ತಂದ್ಬಿಟ್ಟು ಇನ್ನ ಹೆಚ್ಚಿನ ಮಟ್ಟದ ಆದಾಯ ನಿನ್ನ ಅವಧಿಯಲ್ಲಿ, ಸಾಹೇಬ್ರ ಅವಧಿಯಲ್ಲಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಬಹಳಷ್ಟು ಜನರು ನಮಗೇನು ಹೊಸ್ದಾಗಲ್ಲ, ನಾವು ಕಷ್ಟದಿಂದ ಬಂದೀವಿ, ಇಲ್ಲಿವರೆಗೂ ಬಂದೀವಿ. ಈಗ ಅಂಗಲಕ್ಕದಾಗ ನೋಡು ಸುಖದಾಗ ಇದೀವಿ. ಮೊದಲು ವಿಶೇಷ ಶಿವಲ್ಲದನ್ ಹೌದಲ್ಲ ಶಿವ, ಅಧಿಕಾರ ಅಂತಕ್ಕಂಥದ್ದು ನಾವು ಒಬ್ಬರಿಗೆ ಸಿಗಲ್ಲ, ಎಲ್ಲರಿಗೂ ಸಿಗಲ್ಲ. ಯಾರಿಗೆ ಅಧಿಕಾರ ಸಿಗುತ್ತೆ ಅವರಿಂದ ಬಡವರಿಗೆ ಸಹಾಯ ಆಗ್ತಕ್ಕಂಥದ್ದು, ನೀವು ನಿಮ್ಮ ಮಟ್ಟದಲ್ಲಿ ಬಡವರಿಗೆ ಸಹಾಯ ಆಗ್ತಕ್ಕಂಥದ್ದು ಕೆಲಸಗಳನ್ನ ತಾವು ಮಾಡಿ. ಇವತ್ತು ಸರ್ಕಾರ ಹಲವಾರು ಕೆಲಸಗಳು ಮಾಡಿದೆ. ಇನ್ನು ಮುಂದೆ ನಮ್ದು ಎರಡೂವರೆ ವರ್ಷ ಇರ್ತಕ್ಕಂಥ ಸರ್ಕಾರದ ಅವಧಿಯಲ್ಲಿ ಲಕ್ಷ್ಮಣರವರು, ಜಿ ಎಸ್ ಪಾಟೀಲ್ ಸಾಹೇಬರ ಮಾರ್ಗದರ್ಶನದಲ್ಲಿ ಈ ಕಾರ್ಪೊರೇಷನ್ಗೆ ವಿಶೇಷವಾದಂತಹ ಹೆಸರು, ನಿಂದೇ ಆದಂತಹ ಕೊಡುಗೆ ಕೊಡ್ತೀಯ ಅಂತ ನನಗೆ ಆ ವಿಶ್ವಾಸ ಇದೆ. ನೀವು ಬಂದಿರತಕ್ಕಂಥವ್ರು ಎಲ್ಲರೂ ಇವತ್ತು ವಿಶೇಷವಾಗಿ ಸಂಡೂರು ತಾಲೂಕಿನಿಂದ, ಅಕ್ಕಪಕ್ಕ ತಾಲೂಕಿನಿಂದ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೆ ನಾನು ನಿಮಗೆ ಗೌರವಪೂರ್ವಕದ ಸ್ವಾಗತವನ್ನು ಕೋರಿ, ನಮ್ಮ ಹಿಂದೆ ಯಾವಾಗಲೂ ಸದಾ ಲಕ್ಷ್ಮಣ್ ಹಿಂದೆ, ನಮ್ಮ ಹಿಂದೆ ತುಕಾರಾಮ್ ಹಿಂದೆ ತಾವೆಲ್ಲರೂ ಇದ್ದೀರಿ. ಇದೇ ರೀತಿಯಾದಂತಹ ಆಶೀರ್ವಾದ ಕಾಂಗ್ರೆಸ್ ಪಕ್ಷದ ಮೇಲೆ ನಮ್ಮ ಮೇಲೆ ಇರಲಿ ಅಂತ ಈ ಸಂದರ್ಭ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಕರ್ನಾಟಕ ಮಿನರಲ್ ಕಾರ್ಪೊರೇಷನ್ಗೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಏನು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಕಾರ್ಯ ಮಾಡಿದಂಥ ನಮ್ಮ ಜನಪ್ರತಿನಿಧಿಗಳಿಗೆ ಅವ್ರಿಗೆಲ್ಲ ಎಲ್ಲ ಸಂದರ್ಭದಲ್ಲಿ ಅವಕಾಶಗಳನ್ನು ಕೊಡಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ನಮ್ಮ ಉತ್ಸಾಹಿ ಮತ್ತು ಈ ಮೈನಿಂಗ್ದಲ್ಲಿ ಅನುಭವ ಇರ್ತಕ್ಕಂಥ.